ಕಳೆದಿದ್ದೀನಿ 2024ರಲ್ಲಿ. ನಾವೇನಾದರೂ ನಾವೊಂದು ತಗೊಂಡು ಅದರಿಂದ ಒಂದು ಹೆಲ್ಪ್ ಹಂಗೇನೆ ಮನುಷ್ಯನಲ್ಲಿ ಅಲ್ಲಿ ಚೆನ್ನಾಗಾಗತ್ತೆ, ಒಳ್ಳೆ ದಿನಗಳು ಬರುತ್ತೆ ಅಂತ. ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀನಿ ಅಂತ ಹೇಳಿ ಭಾವಿಸ್ಕೊಳೋದು ಬೇರೆ ವಿಷಯ. ಬಟ್ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಬಟ್ ನಾವು ಹೇಳೋದು ಹೇಳೋದಷ್ಟೇ. ಸೊ ಇವತ್ತಿನ ಈ ವಿಡಿಯೋ ಬಂದು 2024ರಲ್ಲಿ ನಾನು ಏನೇನು ಒಂದು ನನ್ನ ಲೈಫಲ್ಲಿ ಏನೇನು ನಡೀತು, ಮುಂದೆ ಏನು ನಡಿಬೇಕು ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮಂಥ ಅಂದರೆ
ಅಂದ್ರೆ ಏನು?
ನೋಡಿ, ಬಂದ್ಲು ನನ್ನ ಮಗಳು. ವಿಡಿಯೋ ಮಾಡೋ ಅಷ್ಟರಲ್ಲೇ ಬಂದ್ಬಿಟ್ಲು ಸ್ಕೂಲಿಂದ. ಸೊ ಈಗೀಗ ಬೆಳೀತಾ ಇರೋ ಅಂಥ ಯೂಟ್ಯೂಬರ್ಸ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಎಷ್ಟೊಂದು ಜನ ಎಲ್ಲ ಸಬ್ಸ್ಕ್ರೈಬರ್ಸು, ವ್ಯೂಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಹಂಗೆ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ ಅಷ್ಟೇ.
ಅಷ್ಟೇ.
ಸೊ 2024ರಲ್ಲಿ ಏನೇನು ನಡೀತು ಅಂತ ಹೇಳೋದಾದರೆ, ಅಷ್ಟೊಂದು ನನಗೆ ನನ್ನ ಲೈಫಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. 2024 ತುಂಬಾ ನೋಡಿಬಿಟ್ಟೆ ನಾನು ಲೈಫಲ್ಲಿ. ಸೊ 2024 ಅನ್ನೋದು ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬಾ ಹೇಳೋಕ್ಕೆ ಆಗದೆ ಇರೋಷ್ಟು ನೋವು ತಂದು ಕೊಟ್ಟಿದೆ ನನಗೆ. ಬಟ್ ಯಾರ ಹತ್ರನೂ ನಾನು ಪರ್ಸ್ನಲಾಗಿ ಶೇರ್ ಮಾಡ್ಕೊಂಡಿರ ಇದ್ರೂ, ಒಂದು 100%ಅಲ್ಲಿ ಒಂದು 10 ಅಥವಾ 15% ಅಷ್ಟೇ ನನ್ನ ಲೈಫಲ್ಲಿ ಒಂದು ನಗು ಅನ್ನೋದು ಇದ್ದಿದ್ದು. ಸೊ ಒಂದು 15% ಏನೋ ಅಷ್ಟೇ ನನಗೆ ಒಂದು ಖುಷಿ ಅನ್ನೋದು ಇದ್ದಿದ್ದು 2024ರಲ್ಲಿ. ಇನ್ನೆಲ್ಲಾನು ತುಂಬಾ ಕಷ್ಟ, ದುಃಖನೇ ಕಳೆದಿದ್ದೀನಿ 2024ರಲ್ಲಿ. ಅಳಬಾರ್ದು ಅಂತ ಡಿಸೈಡ್ ಮಾಡಿ ವಿಡಿಯೋನ ಮಾಡೋಕ್ಕೆ ನಾನು ನಿರ್ಧಾರ ಮಾಡಿದ್ದು. ಬಟ್ ಆದ್ರೂ ಅದೆಲ್ಲ ನೆನೆಸ್ಕೊಂಡಾಗ ಕಣ್ಣಲ್ಲಿ ನೀರು ಬರುತ್ತೆ. ಫೈನಾನ್ಷಿಯಲ್ ಆಗಲಿ, ಆರೋಗ್ಯದ ವಿಷಯದಲ್ಲೇ ಆಗಲಿ, ಎಲ್ಲ ವಿಷಯದಲ್ಲೂ ಒಂಥರ ಈ ಇಯರ್ ನನಗೆ ಅಷ್ಟೊಂದು ಖುಷಿ ಕೊಟ್ಟಿಲ್ಲ. ತುಂಬಾ ಬೇಜಾರು ತಂದಿದೆ. ನೋಡಬಾರ್ದು ಅದನ್ನೆಲ್ಲ ನೋಡಿಬಿಟ್ಟೆ ಈ ವರ್ಷ. ಹೋಗ್ಬಾರ್ದು ಜಾಗಕ್ಕೆಲ್ಲ ಹೋಗಿದ್ದೀನಿ.
ಸೊ ಅದೆಲ್ಲ ಒಂದು ಮನಸ್ಸಿಗೆ ಹರ್ಟ್ ಆಗಿದೆ. ಬಟ್ ನಾನು ಹೇಳ್ಕೊಳಲ್ಲ ಅಷ್ಟೇ ಯಾರ ಹತ್ರನೂ. ಇಲ್ಲ, ಅಳಲ್ಲ ನಾನು. ಸೊ 2024 ಜನವರಿ ಟು ಏಪ್ರಿಲ್ವರೆಗೂ ಅಷ್ಟೊಂದೇನು ಅನ್ನಿಸ್ತಿರ್ಲಿಲ್ಲ. ನಾವು ಬೇರೆ ಮನೇಲಿ ಇದ್ವಿ. ಏಪ್ರಿಲ್ಗೆ ಈ ಮನೆಗೆ ಬಂದಿದ್ದು ನಾವು. ಮಾರ್ಚ್ 31ಷ್ಟಲ್ಲೇನೋ ಹಾಲುಕ್ಸ್ಕೊಂಡು ಬಂದಿದ್ದು ಈ ಮನೆಗೆ. ಏಪ್ರಿಲಿಂದ ಈಗ ಡಿಸೆಂಬರ್ವರೆಗೂ ಈ ಮನೇಲೇ ಇದ್ದೀವಿ ಅಂತ. ಅಂದರೆ ಫೈನಾನ್ಷಿಯಲ್ ಅಂದರೆ ನಾವು ಅಲ್ಲಿದ್ದಾಗೇ ಸ್ವಲ್ಪ ನಮ್ಮದು ಲೋನ್ಸ್ ಎಲ್ಲ ಇತ್ತು. ಸೊ ಹಂಗಾಗಿ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಲೋನ್ ಆಯಿತು. ಅದೇನೋ ಮಾಡೋಕ್ಕೆ ಹೋಗಿ ಏನೋ ಆಯಿತು ಅಂತಾರಲ್ಲ ಹಂಗೆ. ಸೊ ಅದು ಕಮಿಟ್ಮೆಂಟು, ಬರೋ ಸ್ಯಾಲ್ರಿ, ಹಸ್ಬೆಂಡಿಗೆ ಏನು ಬರುತ್ತೆ ಸ್ಯಾಲ್ರಿ ಅದರಲ್ಲಿ ಕಮಿಟ್ಮೆಂಟ್ಸ್ಗೆ ಸರಿ ಹೋಗ್ತಾ ಇದೆ. ಖರ್ಚು ತುಂಬ ಬರುತ್ತೆ, ಹೆಲ್ತ್ ಇಶ್ಯೂಸ್ ತುಂಬ ಇರೋದ್ರಿಂದ ಏನೋ ಗೊತ್ತಿಲ್ಲ ನನಗೆ, ಈ 2020ಯಿಂದ ಇಲ್ಲಿವರೆಗೂ ಆರೋಗ್ಯ ಸಮಸ್ಯೆ ಒಂದಲ್ಲ ಒಂದು ಏನಾದರೂ ಒಂದು ಬರ್ತಾ ಇರುತ್ತೆ. ತುಂಬ ಹಾಸ್ಪಿಟ್ಲಿಗೆ ತುಂಬ ಖರ್ಚು ಮಾಡಿದ್ದೀವಿ ಅಂತ ಹೇಳ್ಬೋದು ನಾವು ಅಮೌಂಟ್ನ. ಹಸ್ಬೆಂಡ್ಗೂ ಅವಾಗವಾಗ ಹುಷಾರಿರಲ್ಲ. ಇನ್ನು ಮಗಳು ಆರೋಗ್ಯ ಒಂದು ಚೆನ್ನಾಗಿದೆ, ಅದೊಂದು ಖುಷಿ ಪಡೋವಂಥ ವಿಷಯ. ಧೈರ್ಯದಿಂದ ಹಾಗೆ ಅವಳ ಆರೋಗ್ಯ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಅದರಲ್ಲಿ ತುಂಬಾ ಆರೋಗ್ಯದ್ದು ಸಮಸ್ಯೆ ಅಂದರೆ ನನಗೇನೆ ಜಾಸ್ತಿ. ತುಂಬ ಹಾಸ್ಪಿಟ್ಲಿಗೆ ಖರ್ಚು ಮಾಡಿರೋದು ನನಗೇನೆ. ಮನುಷ್ಯನಲ್ಲಿ ಏನಿದೆಯೋ ಏನಿಲ್ವೋ ಗೊತ್ತಿಲ್ಲ, ಒಂದು ಸಾಲ ಇರಬಾರ್ದು, ಇನ್ನೊಂದು ಆರೋಗ್ಯ ಚೆನ್ನಾಗಿರಬೇಕು. ಇದೆರಡು ಚೆನ್ನಾಗಿದ್ದರೆ ಅವಾಗಿನ ದುಡ್ದು ಅವಾಗ ತಿಂದ್ರೂ ನೆಮ್ಮದಿ ಇರುತ್ತೆ. ಆ ಸಾಲ ಅನ್ನೋದು ನಾವೇನಾದರೂ ಒಂದು ನಾವೊಂದು ತಗೊಂಡು ಅದರಿಂದ ಒಂದು ಹೆಲ್ಪ್ ಆಗ್ತಿದೆ ನಮಗೆ ಅನ್ನೋದಕ್ಕೆ ಸಾಲ ಮಾಡಿದ್ರೆ ಏನು ಫೀಲ್ ಆಗಲ್ಲ. ನಮ್ಮದು ಒಂದು ಕಾರ್ ತೊಗೊಂಡ್ವಿ, ಓಕೆ. ಅದಾದಮೇಲೆ ಬೇರೆ ವಿಷಯಗಳಿಗೆ ಅಂತ ಬಂದರೆ ಎಕ್ಸ್ಟ್ರಾ ಸಾಲ ಆಗಿದ್ದು ಸುಮ್ಮನೆ ಸುಮ್ಮನೆ ಅನ್ನೆಸೆಸರಿ. ಅದು ಹೆಂಗೆ ಹೆಂಗೆ ಆಯಿತು ಅದು ಈಗಲೂ ನಾನು ನಮ್ಮ ಹಸ್ಬೆಂಡು ಕುತ್ಕೊಂಡು ಯೋಚನೆ ಮಾಡ್ತಾಯಿದ್ರೆ ಅದು ಗೊತ್ತೇ ಆಗಲ್ಲ, ಅದು ಯಾವ ರೀತಿ ಆಯಿತು ಕಮಿಟ್ಮೆಂಟ್ ಇಷ್ಟೊಂದು ಆಯಿತು ಅಂತ. ಅವರು ಫೀಲ್ ಮಾಡ್ಕೊತಿರ್ತಾರೆ, ಎಷ್ಟು ಅಂತ ದುಡಿಯೋದು, ನಾನು ದುಡ್ದಿದ್ದೆಲ್ಲ ಹಿಂಗೆ ಖರ್ಚಾಗ್ತಿದೆ, ಏನು ಉಳ್ಸೋಕ್ಕಾಗ್ತಿಲ್ಲ, ಏನು ಒಂದು ಬೇಕು ಅಂದರೆ ತೊಗೊಳಕ್ಕಾಗಲ್ಲ. ಅವ್ರು ಹಂಗೆ ಬೆಳೆದು ಬಂದಿದ್ದ ವಾತಾವರಣ ಹಂಗಿತ್ತು. ಅವ್ರು ಏನು ನೋಡಿದ್ರು ತೊಗೊಳೋದು, ಇಷ್ಟ ಆಗಿತ್ತು ಅವ್ರ ಮನೇಲಿ ಕೊಡ್ಸೋದು. ಆ ಚಿಕ್ಕ ವಯಸ್ಸಿಂದನೂ ಹಂಗೆ ಬೆಳೆದಿದ್ದಂತೆ. ಈಗ ಸ್ವಲ್ಪ ಅವ್ರಿಗೆ ಕೈ ಕಟ್ಟಾಕ್ದಂಗಾಗಿದೆ. ಅದು ಆ ವಿಷಯದಲ್ಲಿ ನಮ್ಮಿಬ್ರ ನಡುವೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಿರುತ್ತೆ. ದುಡ್ಡು ಅಂತ ಬಂದಾಗ ಜಗಳಗಳು ಬಂದೇ ಬರುತ್ತೆ. ಹಂಗಂತ ಅವ್ರು ನನಗೆ ಹರ್ಟ್ ಆಗೋ ಥರ ಏನು ಜಗಳ ಮಾಡಲ್ಲ, ಬಟ್ ಅವರೇ ಫೀಲ್ ಮಾಡ್ತಾ ಇರ್ತಾರೆ. ನನಗೆ ಮೊದಲಾದರೆ ಹಿಂಗಿತ್ತು, ಈಗ ಹಿಂಗಿಲ್ಲ ನನ್ನ ಜೀವನ ಅಂತ. ಅದು ನನಗೆಲ್ಲೋ ಒಂಥರ ಮನ್ಸಿಗೆ ಬೇಜಾರಾಗ್ತಿರುತ್ತೆ. ನಾನು ಅವ್ರ ಹತ್ರ ಹೇಳ್ಕೊಳಲ್ಲ ಅಷ್ಟೇ, ಬಟ್ ನನಗೆ ಫೀಲ್ ಆಗುತ್ತೆ ಅದು. ಸೊ ಹಂಗಾಗಿ 2024ರಲ್ಲಿ ತುಂಬ ಅಂದರೆ ತುಂಬಾ ನಮಗೆ ಫೈನಾನ್ಷಿಯಲ್ ವಿಚಾರ ಆಗಿರಲಿ, ಆರೋಗ್ಯದ ವಿಚಾರ ಆಗಿರಲಿ, ತುಂಬ ಅಂದರೆ ತುಂಬಾ ನೋಡ್ಬಿಟ್ಟಿದ್ದೀನಿ ನಾನು. ಮತ್ತು ಮಗಳು ವಿಷಯದಲ್ಲಿ ಒಂದು ಸ್ವಲ್ಪ ನೆಮ್ಮದಿ ಇದೆ, ಅವಳದು ಆರೋಗ್ಯನೂ ಚೆನ್ನಾಗಿದೆ, ಅವಳ ವಿಷಯದಲ್ಲಿ ಏನು ಅಂಥದ್ದೇನೂ ಇಲ್ಲ. ಸೊ ಹಂಗಾಗಿ ಅದೊಂದು. ಇನ್ನೊಂದು ವಿಷಯ ನನಗೆ ಶೇರ್ ಮಾಡ್ಕೊಳಕ್ಕೆ ಅಷ್ಟು ಇಷ್ಟ ಇಲ್ಲ, ಅದೂ ನನ್ನ ಲೈಫಲ್ಲಿ ತುಂಬ ಮರೆಯೋಕ್ಕಾಗದೇ ಇರೋಂಥದ್ದು. ಸೆಪ್ಟೆಂಬರ್ ಟು ಅಕ್ಟೋಬರ್ 2 ತಿಂಗಳು ತುಂಬ ನೋವು ಅನುಭವಿಸಿದ್ದೀನಿ ನಾನು. ಮನಸ್ಸಲ್ಲಿ ಪರ್ಸ್ನಲಾಗಿ ನಾನು ಅನುಭವಿಸಿದ್ದೀನಿ. ಅದು ಯಾರ ಹತ್ರನೂ ಹೇಳ್ಕೊಳಕ್ಕಾಗಿಲ್ಲ ಇದುವರೆಗೂ. ಬಟ್ ಅದು ನೆನೆಸ್ಕೊಂಡಾಗ ನಂಗೆ ತುಂಬ ಅಳು ಬರುತ್ತೆ. ಏನಾದರೂ ಒಂದು ತಪ್ಪಾದಾಗ ಅದು ಸಾಲ್ವ್ ಆಗುವಂಥ ತಪ್ಪು ನಡೆದ್ರೆ ಯಾರಿಗೂ ಬೇಜಾರಾಗಲ್ಲ. ಈಗ ಹೋಗಿ ಒಂದು ಏನಾದರೂ ಒಂದು ಆಗಿದೆ ಅಂದಾಗ ನಮ್ಮ ಕೈಲಿ ಅದನ್ನ ಸಾಲ್ವ್ ಮಾಡೋಕ್ಕಾಗಲ್ಲ ಅಂದರೆ ಒಬ್ರದ್ದು ಸಹಾಯ ಕೇಳಲೇಬೇಕು. ಅವ್ರ ಹತ್ರ ಹೋಗಿ ಕೇಳೋದು, ಓಡಾಡೋದು, ಇದೆಲ್ಲ ನನಗೆಲ್ಲೋ ಒಂಥರ ಮನ್ಸಿಗೆ ಹಿಂಸೆ ಆಗೋದು. ಬಟ್ ಹೇಳ್ಕೊತಿರ್ಲಿಲ್ಲ ಅಷ್ಟೇ ನಾನು ಎಲ್ಲರಿಗೂ. ಅದನ್ನು ಧೈರ್ಯವಾಗಿ ಎದುರಿಸಿದ್ದೀನಿ, ಏನೇ ಬಂದರೂ ಧೈರ್ಯವಾಗಿ ಎದುರಿಸಿದ್ದೀನಿ. ಯಾವುದನ್ನು ನಾನು ಅಯ್ಯೋ ಕಷ್ಟ ಬಂತಲ್ಲ ಅಂತ ಕೂತಿಲ್ಲ. ಸೊ ಇದು ಫೈನಾನ್ಷಿಯಲ್ ಅಂತ ಬಂದರೆ ಅದು ನಾವು ಮಾಡ್ಕೊಂಡಿರೋದೇ, ಅದು ನಾವು ಮಾಡ್ಕೊಂಡಿದ್ಮೇಲೆ ನಾವು ಅದನ್ನ ತೀರಿಸ್ಲೇಬೇಕು. ಅದ್ರದ್ದು ನನಗೇನು ಬೇಜಾರಿಲ್ಲ. ಬಟ್ ಈ ಹೆಲ್ತ್ ಅಂತ ಬಂದಾಗ, ಹೆಲ್ತ್ ಇಶ್ಯೂ ಆಗಿ ಬಂದರೆ ಎಲ್ಲ ಬರೋ ಸ್ಯಾಲ್ರಿ ಎಲ್ಲ ನಮಗೆ ಕಮಿಟ್ಮೆಂಟಿಗೆ ಸಾಕಾಗೋಗುತ್ತೆ, ಉಳ್ಸೋಕ್ಕೆ ಆಗ್ತಿಲ್ಲ. ಇನ್ನು ಆರೋಗ್ಯದ್ದು ಅಂತ ಬಂದಾಗ ಎಕ್ಸ್ಟ್ರಾ ಖರ್ಚದು. ಕಮಿಟ್ಮೆಂಟ್ ಅಂದರೆ ಸಂಬಳ ದುಡ್ಡು ಕಮಿಟ್ಮೆಂಟ್ಗೆ ಸಾಕಾಗುತ್ತೆ ಅಂದರೆ ಇದೇ ಹೆಲ್ತ್ ಇಶ್ಯೂಸ್ಗೆಲ್ಲ ನಾವು ಎಕ್ಸ್ಟ್ರಾನೇ ಖರ್ಚು ಮಾಡಬೇಕಾಗುತ್ತೆ. ನಾನು ಹೇಳ್ದಂಗೆ ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಹಸ್ಬೆಂಡ್ಗೆ ಬರೋ ಸ್ಯಾಲ್ರಿ ಕರೆಕ್ಟಾಗಿ ನಾವೇನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀವೋ ಅದು ಕರೆಕ್ಟಾಗಿದೆ, 1 ರೂಪಾಯಿ ಉಳಿಯಲ್ಲ ಅವ್ರ ತರೋ ದುಡ್ಡು. ಇನ್ನೇನಿದ್ರು ಮಗಳು ಎಜುಕೇಷನ್ಗೆ, ಹಾಸ್ಪಿಟ್ಲ್ ಖರ್ಚುಗಳೇನಾದರೂ ಬಂದರೆ, ಮತ್ತು ಮನೆಗೆ ಎಕ್ಸ್ಟ್ರಾ ಖರ್ಚು ಏನೇ ಒಂದಿದ್ರೂ ನಾನು ದುಡಿಬೇಕು. ಈಗ ನಾನು ತರೋ ದುಡ್ಡಲ್ಲಿ ಮೇಂಟೈನ್ ಮಾಡಬೇಕು. ಬಟ್ ಮಾಡ್ತೀನಿ, ನನಗೇನು ಅದೆಲ್ಲ ಏನು ದೊಡ್ಡ ಇಶ್ಯೂ ಅಲ್ಲ. ಬಟ್ ಕೆಲಸ ಬರ್ತಿಲ್ಲ, ಅದು ಒಂದು ಬೇಜಾರು. ಈ 2024ರಲ್ಲಿ ಅಷ್ಟು ಕೆಲಸನೇ ಇಲ್ಲ, ಅದೊಂದು ಬೇಜಾರಿದೆ. ನೋಡಬೇಕು, 2025 ನನ್ನ ಲೈಫಲ್ಲಿ ಚೆನ್ನಾಗಾಗತ್ತೆ, ಒಳ್ಳೆ ದಿನಗಳು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ನಂಬಿಕೆ ಇದೆ, ಆ ದೇವ್ರು ಯಾವತ್ತೂ ಕೈ ಬಿಡಲ್ಲ, ಒಳ್ಳೇದಾಗತ್ತೆ ಅಂತ.
ಸೊ ಈ ಥರ ನಮ್ಮ ಮನೇಲಿ ಅದನ್ನ ಫೀಲ್ ಮಾಡ್ತಿರ್ತಾರೆ, ಏನು ಒಂದು ಮಾಡೋಕ್ಕಾಗ್ತಿಲ್ಲ, ಅಪ್ಪ ಅಮ್ಮಂಗೆ ಸ್ವಲ್ಪ ದುಡ್ಡು ಕೊಡೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ ಅಂತ ಅಂದಾಗ ನನಗೂ ಅದು ಅವ್ರ ಮುಂದೆ ನಾನು ಏನು ತೋರಿಸ್ಕೊಳ್ಳಿಲ್ಲ ಅಂದರೆ ಒಬ್ಬಳೇ ಇದ್ದಾಗ ಯೋಚನೆ ಮಾಡ್ತಾ ಇರ್ತೀನಿ ನಾನು, ಹಿಂಗೆ ಯೋಚನೆ ಮಾಡ್ತಾರಲ್ಲ ಅವರು ಅಂತ. ಅದು ಒಂದು ಸ್ವಲ್ಪ ನನಗೆ ಮನಸ್ಸಿಗೆ ಹರ್ಟ್ ಆಗುತ್ತೆ ಅಷ್ಟೇ. ಹರ್ಟ್ ಅಂದರೆ ಅವ್ರಿಗೆ ಕೊಡಬೇಕಲ್ಲ ಅನ್ನೋ ಬೇಜಾರಲ್ಲ, ಬಟ್ ಈ ಥರ ಇಷ್ಟು ದುಡ್ದು ಇವರು ಅವ್ರಿಗೆ ಮಾಡೋಕ್ಕಾಗಲ್ಲ ಅಂತ ಫೀಲ್ ಮಾಡ್ತಾರಲ್ಲ ಅವರು, ಅವ್ರು ಫೀಲ್ ಮಾಡ್ತಾರಲ್ಲ ಅಂತ ನನಗೆ ಬೇಜಾರಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಥರ ಏನಿಲ್ಲ. ಅದು ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾವೇ ನಮ್ಮ ಕೈಯಾರೆ ಅದನ್ನು, ಅದು ಗೊತ್ತೇ ಆಗಲ್ಲ ಅದು ನಾವು ಮಾಡ್ಕೊಳೋದು. ಅದು ಹೇಳ್ತಾರಲ್ಲ, ನಿಜವಾಗೂ ಈ ದೇವ್ರನ್ನ ನಂಬದೇ ಇರೋರು, ಈ ಜಾತಕಗಳು ಅದನ್ನೆಲ್ಲ ನಂಬದೇ ಇರೋರು ನಂಬಲೇಬೇಕಾಗತ್ತೆ ಈ ಥರದ್ದೆಲ್ಲ. ಹೇಳಿದರು ನಮಗೆ, ಈ ವರ್ಷ ನಿಮಗೆ ಈ ಥರ ನೀವು ಬೇಡ ಅಂದರೂ ಅದಾಗೆ ಅದು ಹೆಂಗಾಗುತ್ತೆ ನಿಮಗೆ ಗೊತ್ತಾಗಲ್ಲ ಆಗುತ್ತೆ ಅಂತ. ಹಾಗೆ ಆಗೋಯ್ತು, ನಾವು ನಂಬಲಿಲ್ಲ ಅಂದರೂ ಅದು ಹಂಗೆ ಆಗಿದೆ. ಸೊ ಅದನ್ನ ಹೇಗೆ ಸರಿ ಮಾಡ್ಕೊಳೋದು ಮುಂದೆ ದಿನಗಳಲ್ಲಿ ಸರಿ ಮಾಡ್ಕೋಬೇಕು. ಬಟ್ ಬೇರೆಯವ್ರಿಗೆ ನಾನು ಹೇಳೋದೇನು ಅಂದರೆ, ಏನಾದರೂ ಒಂದು ಮಾಡಬೇಕು ಅಥವಾ ಏನೇ ಒಂದು ಕಮಿಟ್ಮೆಂಟ್ ಮಾಡ್ಕೋಬೇಕು ಅಂದ್ರೂ ಒಂದು ಸಲ ಅಲ್ಲ, 10 ಸಲ ಅಲ್ಲ, 100 ಸಲ ಯೋಚನೆ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಮಾಡ್ಕೊಂಡ್ಮೇಲೆ ನಾವು ಸಫರ್ ಮಾಡೋದ್ಕಿಂತ ಮಾಡ್ಕೊಳಕ್ಕೆ ಮುಂಚೆ ಯೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ವಿಷಯದಲ್ಲಿ ಏನಾಯಿತು ಅಂದರೆ, ನಾನು ಯೋಚನೆ ಮಾಡ್ತೀನಿ, ಒಂದೇನೋ ಒಂದು ಕೆಲಸ ಮಾಡಬೇಕು ಅಂದರೆ 10 ಸಲ ಅಲ್ಲ 100 ಸಲನೇ ಯೋಚನೆ ಮಾಡೋದು. ಮಾಡಿದ್ಮೇಲೆ ನಾನು ಯೋಚನೆ ಮಾಡಲ್ಲ ಯಾವುದೇ ವಿಷಯವಾಗಿ, ಮಾಡೋಕ್ಕೆ ಮುಂಚೆನೇ ಯೋಚನೆ ಮಾಡ್ತೀನಿ. ಬಟ್ ಏನಂದರೆ ನಮ್ಮ ಪರಿಸ್ಥಿತಿ ಹಂಗಿತ್ತು, ಯಾರಿಗೋ ಒಬ್ರಿಗೆ ಕೊಡಬೇಕು ಅಂದಾಗ ಇನ್ಯಾರ ಹತ್ರನೂ ನಾವು ಎಲ್ಪ್ ಕೇಳೋಕ್ಕಾಗಲ್ಲ. ನಾವು ದುಡಿತಿದ್ದೀವಿ, ನಾವೇನು ಮಾಡ್ಕೋಬೇಕು, ಎಲ್ಲಿಂದನಾದರೂ ತಂದು ನಾವು ಒಬ್ರಿಗೆ ಕೊಡಲೇಬೇಕಾಗತ್ತೆ. ಇಲ್ಲ ನಮ್ಮ ಅಪ್ಪ ಮನೆಯಿಂದ ಕೊಡ್ತಾರೋ ಇಲ್ಲ ನಮ್ಮ ಮಾವನ ಮನೆಯಿಂದ ಕೊಡ್ತಾ ಇದ್ದಾರೆ ಅಂತ ತಂದು ಮಾಡೋ ಆ ಥರದ್ದು ಇಲ್ಲ. ಅತ್ತೆ ಮಾವ ಆಗಲಿ ಅಪ್ಪ ಅಮ್ಮ ಆಗಲಿ ಆ ಥರ ಒಂದು ಏನಂತಾರೆ ಆ ಲೆವೆಲಲ್ಲಿ ಅವರು ಇಲ್ಲ. ಅವರು ಕಷ್ಟದ ದಿನಗಳು ನೋಡ್ಕೊಂಬಂದು ಈಗ ಒಂದು ಜೀವನನ ಒಳ್ಳೆ ಜೀವನ ನೋಡ್ತಾ ಇದ್ದಾರೆ. ನಮ್ಮ ಇದಕ್ಕೆ ಅವ್ರನ್ನ ಇದು ಮಾಡೋದು ನನಗಿಷ್ಟ ಇಲ್ಲ. ಪರ್ಸ್ನಲ್ ಆಗಿ ನಾವೇನು ನಾವು ಜೀವನ ಕಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನ ನಾವೇ ಮಾಡ್ಕೋಬೇಕು. ಅದನ್ನು ಅಯ್ಯೋ ನಾವು ಮಾಡ್ಕೊಂಡಿದ್ದೀವಿ ಒಬ್ಬರು ಬರಲಿಲ್ಲ ನಮಗೆ ಸಹಾಯಕ್ಕೆ ಅಂತ ಹೇಳೋದು ನನ್ನ ಪ್ರಕಾರ ಅದು ದೊಡ್ಡ ತಪ್ಪು. ಹಂಗಾಗಿ ಯೋಚನೆ ಮಾಡಿ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ಯೋಚನೆ ಮಾಡಿನೇ ಮಾಡಿದ್ದು, ಗೊತ್ತಿತ್ತು ನನಗೆ ಈ ಥರ ಆಗುತ್ತೆ, ಕಮಿಟ್ಮೆಂಟ್ ತುಂಬ ಹೆವಿ ಆಗುತ್ತೆ ಅಂತ ಗೊತ್ತಿತ್ತು. ಬಟ್ ಎಲ್ಲೂ ನಮಗೆ ಬೇರೆ ದಾರಿ ಇರಲಿಲ್ಲ ದುಡ್ಡಿಂದು ವ್ಯವಸ್ಥೆ ಆಗೋಕ್ಕೆ. ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ, ಹೆಂಗೋ ಒಂದು ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಹೆಂಗೋ ಒಂದು ಮಾಡ್ಬೋದು ಅನ್ನೋ ಧೈರ್ಯದ ಮೇಲೇ ನಾವು ಮಾಡ್ಕೊಂಡಿದ್ದು.
ಆದರೆ ಆ ಕೆಲಸಕ್ಕೂ ಕಣ್ಣು ಬೀಳುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ. ಕೆಲಸಕ್ಕೂ ನನಗೆ ಯಾವುದು ಕೆಲಸಗಳು ಬರ್ತಿಲ್ಲ. ಸೊ ಮನೇಲೇ ಇರೋದಾಗಿದೆ. ಅವ್ರು ತರೋ ಸ್ಯಾಲ್ರಿನಲ್ಲೇ ನಾನು ಎಷ್ಟು ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ ಅಂದರೆ ತುಂಬ ಕಷ್ಟ. ಒಂದು ಏನು ಎಲ್ಲಾದರೂ ಆಚೆ ಹೋಗೋಣ ಅಂದರೆ ನಮ್ಮ ಮನೇಲಿ ಜಗಳ ಆಗುತ್ತೆ. ಏನಕ್ಕೆ ಅಂದರೆ ಆಚೆ ಹೋದರೆ ನನ್ನ ಅನಿಸಿಕೆ ಏನು ಅಂದರೆ, ಈಗ ಒಂದು ಆಚೆ ಹೋದರೆ ಒಂದು 500 ಮಿನಿಮಮ್ ಅಂದರೂ ಒಂದು 500 ರೂಪಾಯಿ ಖರ್ಚು ಮಾಡೇ ಮಾಡ್ತೀವಿ. ಸೊ ಹಂಗಾಗಿ ಬೇಡ, ಆಚೆ ಹೋಗೋದೇ ಬೇಡ, ಮನೇಲಿ TV ಇದೆ, TV ನೋಡ್ಕೊಂಡಿರೋಣ. ಅದ್ರಲ್ಲಿ ಬೇರೆ ವೈಫೈ ಹಾಕ್ಕೊಂಡಿದ್ದಾರೆ, ಅವ್ರದ್ದು ಆಫೀಸ್ ವರ್ಕು ಮನೆಗೆ ಬಂದು ಮಾಡೋದಿರುತ್ತೆ ಅಂತ ವೈಫೈ ಹಾಕ್ಸಿದ್ದಾರೆ. ಒಂದೊಂದ್ಸಲ ವರ್ಕ್ ಫ್ರಮ್ ಹೋಮ್ ಇರುತ್ತೆ ಅವ್ರಿಗೆ. ಸೊ ವೈಫೈ ಇರೋದ್ರಿಂದ ನೆಟ್ಫ್ಲಿಕ್ಸ್ ಎಲ್ಲ ರೀಚಾರ್ಜ್ ಮಾಡಿದ್ದಾರೆ. ನಾವು ಇದೆಲ್ಲ ಕೇಬಲ್ ಎಲ್ಲ ಏನೂ ಹಾಕ್ಸಿಲ್ಲ. ಫಿಲಮ್ಗಳು ನೋಡಬೇಕಾ, ಇಲ್ಲೇ ನೋಡಿ, ರಿಲೀಸ್ ಆಗಿ ಒಂದು ವಾರ 15 ದಿವಸ ಆದಮೇಲೆ ಟಿವಿಲೇ ಬರುತ್ತೆ. ಫಿಲಮ್ಗೀಗ ಮೂವಿಗೆ ಹೋಗೋಣ ಬುಕ್ ಮಾಡ್ತೀನಿ ಅಂದರು. ಅದಕ್ಕೆ 370 ಏನೋ ಒಬ್ಬರಿಗೆ ಅಂದರೆ ಒಂದು 1000 1500 ಆದರೂ ಖರ್ಚಾಗುತ್ತೆ ನಾವು ಆಚೆ ಹೋದರೆ. ಸೊ ನಾನು ಹೇಳೋದು ಬೇಡ, ಏನಕ್ಕೆ ಆಚೆ ಹೋಗೋದೇ ಬೇಡ, ಈಗ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಬಾ ಅಂತಾರೆ. ಒಂದು ರೌಂಡ್ ಹೋದರೆ ಸುಮ್ಮನೆ ಬರಲ್ಲ ನಮ್ಮ ಮನೇಲಿ, ಏನಾದರೂ ಅಲ್ಲಿ ನೋಡಿದ್ರೆ ಒಂಚೂರು ತಿನ್ಕೊಂಡು ಹೋಗೋಣ ಏನಾರು ಆ ಥರ ಅವ್ರದ್ದು ತಿನ್ನೋ ವಿಷಯದಲ್ಲಿ. ಮಸಾಲೆ ಪುರಿ ನೋಡಿದ್ರೆ ತಿನ್ನಬೇಕು. ಆವಾಗ ಏನಾಗುತ್ತೆ, ನಾನು ಬೇಡ ಅಂತ ಅಂತೀನ, ಇದನ್ನು ತಿನ್ನೋಕ್ಕಾಗದೇ ಇರೋಷ್ಟು ದೇವ್ರು ನಮಗೆ ಕಷ್ಟ ಕೊಟ್ಟಿದ್ದನ್ನ ಇದಕ್ಕೂ ಬೇಡ ಅಂತೀಯ, ಅಲ್ಲಿಂದ ಜಗಳ ಸ್ಟಾರ್ಟ್ ಆಗುತ್ತೆ ನಮಗೆ. ನಾನು ಹಂಗಾಗಿ ಮನೇಲೇ ಹೋಗೋದು ಬೇಡ ಹೋಗೋದು ಬೇಡ ಅಂತಿರ್ತೀನಿ. ಸೊ ಅವ್ರಿಗೆ ಈ ಸಾಯೋವರೆಗೂ ನಮ್ದು ಯಾವಾಗಲೂ ಇದ್ದಿದ್ದೆ, ಇರೋ ಅಷ್ಟು ದಿವಸ ತಿನ್ನಬೇಕು, ಇದು ಮಾಡಬೇಕು. ನಾನು ಎಲ್ಲಿ ಖರ್ಚಾಗುತ್ತೆ ಅಂತ ನಾನು ಆ ಥರ ಯೋಚನೆ ಮಾಡ್ತೀನಿ. ನನಗೂ ಓಕೆ ಅದೆಲ್ಲ ಇಷ್ಟನೇ, ಅವ್ರಿಗೇನು ಇಷ್ಟನೋ ಹಂಗೆ ನಾನು ಇರಬೇಕು ಅನ್ನೋದು ನನಗೂ ಇಷ್ಟ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಿಂಗೆ ಇರಲ್ಲ ಇದು. ಟೈಮ್ ಮುಂದಕ್ಕೆ ಹೋಗ್ತಾ ಹೋಗ್ತಾ ಟೈಮ್ ಚೇಂಜ್ ಆಗುತ್ತೆ, ಚೆನ್ನಾಗಿ ಆಗ್ತೀವಿ ಅನ್ನೋ ನಂಬಿಕೆ ಇದೆ. ಬಟ್ ಹೆಣ್ಮಕ್ಳಿಗಿರೋಷ್ಟು ತಾಳ್ಮೆ ಗಂಡು ಮಕ್ಳಿಗೆ ಅಷ್ಟಿರಲ್ಲ. ಅವರು ಸ್ವಲ್ಪ ಜಾಸ್ತಿನೇ ಎಮೋಷ್ನಲ್, ಮತ್ತು ಏನಂತಾರೆ, ಎಮೋಷ್ನಲ್ ಅನ್ನೋದಕ್ಕಿಂತ ಅವರು ಜಾಸ್ತಿ ಯೋಚನಾ ಶಕ್ತಿ ಇದ್ರೂ ಅವರು ತೋರಿಸ್ಕೊಳಲ್ಲ. ಅವ್ರು ಯೋಚನೆ ಮಾಡೋ ನಮಗಿಂತ ಜಾಸ್ತಿನೇ ಯೋಚನೆ ಮಾಡ್ತಾರೆ. ಬಟ್ ಆದ್ರೂ ಅವ್ರದ್ದೇನೋ ಒಂಥರ, ಅವ್ರ ಥಿಂಕಿಂಗ್ ಲೆವೆಲ್ಲೇ ಒಂಥರ, ನಮ್ಮ ಹೆಣ್ಮಕ್ಳದೇ ಒಂಥರ. ನಾವು ಅದೇ 500 ಉಳಿದ್ರೆ ಇನ್ನೊಂದು ವಾರಕ್ಕೆ ಹಾಲು ಮೊಸರಿಗಾಗುತ್ತೆ ಅಂತ ಯೋಚನೆ ಮಾಡ್ತೀವಿ. ಅವ್ರು ಹಂಗೆ ಯೋಚನೆ ಮಾಡಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಈ ಥರ ಇತ್ತು ನನ್ನ ಲೈಫಲ್ಲಿ 2024. ತುಂಬಾ ಅಂದರೆ ತುಂಬ ಕಷ್ಟದ ದಿನಗಳು ನೋಡಿದ್ದೀನಿ. ಒಂದು ಅದೇ ಹೇಳದ್ನಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ತುಂಬ ಅಂದರೆ ತುಂಬ ಓಡಾಡೋದಾಗಿರಲಿ, ಹೊರ್ಗಡೆ ಮನೇಲೇ ಇರೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಟೆನ್ಷನ್ ಇತ್ತು. ಅದು ಒಂದು ಇನ್ಸಿಡೆನ್ಸ್ ನಡೀತು ನಮ್ಮ ಮನೇಲಿ, ಬಟ್ ಅದನ್ನ ನಂಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಅದು ಆ ಥರ ದಿನಗಳ ಲೈಫಲ್ಲಿ ಇನ್ನೊಂದ್ಸಲ ಬರೋದೇ ಬೇಡ ಅಂತ ಅನ್ಕೊತೀನಿ. ಯಾಕಂದರೆ ನಾನು ಮಲಗಿದಾಗ ಎಲ್ಲರೂ ನಮ್ಮ ಹಸ್ಬೆಂಡು ಮಲಗ್ಬಿಡೋರು, ನಾನು ನೈಟೆಲ್ಲ ಯೋಚನೆ ಮಾಡ್ತಿದ್ದೆ, ಏನಕ್ಕೆ ಹಿಂಗಾಯಿತು, ಯಾಕಾಯಿತು, ಈ ಥರ ಯಾಕೆ ಆಗ್ತಿದೆ, ನಾವು ಯಾವತ್ತೂ ನಮ್ಮ ಲೈಫಲ್ಲಿ ಈ ಥರದ್ದೆಲ್ಲ ನೋಡಿದ್ದಿಲ್ಲ, ಈ ಥರ ಎಲ್ಲ ಆಗಿದ್ದಿಲ್ಲ, ಇವಾಗ ಹಿಂಗೆ ಆಗ್ತಿದೆಯಲ್ಲ ಯಾಕೆ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಹಣೆ ಬರದಲ್ಲಿ ಇತ್ತೇನೋ ಈ ಥರ ಕಷ್ಟಗಳು ಅನುಭವಿಸ್ಬೇಕು ಅಂತ, ಗೊತ್ತಿಲ್ಲ. ಎಷ್ಟೋ ಜನ ಅನ್ಕೊಂತಾರೆ ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ ಹಂಗೆ, ಅವಳಿಗೆ ಆರಾಮಾಗಿದ್ದಾಳೆ ಸಖತ್ತಾಗಿದ್ದಾಳೆ ಅಂತ. ಬಟ್ ಅವ್ರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದಾಗಲೇ ಅವ್ರ ಕಷ್ಟ ದಿನಗಳು ಗೊತ್ತಾಗೋದು. ಇನ್ನು ನನ್ನ ಪರಿಸ್ಥಿತಿ ಏನಿದ್ರು ನನ್ನ ಅಕ್ಕ ಭಾಗ್ಯ ಅಂತಿದ್ದಾಳೆ, ಅವಳಿಗೆ ಎಲ್ಲ ವಿಷಯನೂ ನಾನು ಶೇರ್ ಮಾಡ್ಕೋತೀನಿ. ಅವಳಿಗೆಲ್ಲನೂ ಗೊತ್ತು ನನ್ನ ಜೀವನದ ಪ್ರತಿದಿನ ಏನು ನಡೆಯುತ್ತೆ. ಒಂದು ದಿನನೂ ಫೋನ್ ಎಲ್ಲೋ ಒಂದೊಂದು ದಿನ ಮಿಸ್ ಮಾಡ್ತೀವಿ ಅಷ್ಟೇ ಫೋನ್ ಮಾಡೋದು. ದಿನಕ್ಕೆ ಒಂದ್ಸಲನಾದ್ರು ಫೋನ್ ಮಾಡಿ ಮಾತಾಡ್ತೀವಿ, ಈ ಶೇರ್ ಮಾಡ್ಕೋತೀನಿ. ಅವಳು ಮಾಡ್ಕೋತಾಳೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಆಲ್ಮೋಸ್ಟ್ ನಾನು ಏನೇನಿರುತ್ತೆ ಎಲ್ಲ ವಿಷಯನೂ ಶೇರ್ ಮಾಡ್ಕೊತೀನಿ ಅವಳ ಹತ್ರ. ಒಂದೇನೋ ಮನ್ಸಿಗೆ ನೆಮ್ಮದಿ, ಒಬ್ರ ಹತ್ರ ಹಂಚ್ಕೊಂಡಾಗ ಅದು ನಮ್ಮ ಮನಸ್ಸಿಗೆ ಆಗೋ ಭಾರ ಕಮ್ಮಿ ಆಗ್ಬೋದು ಅಂತ ನಾನು ಅವಳ ಹತ್ರ ಹಂಚ್ಕೊತೀನಿ ಅಷ್ಟೇ. ಸೊ ಅವಳಿಗೆ ಗೊತ್ತಿಲ್ಲಾನು, ಬೇರೆಯವರು ಏನು ಬೇಕಾದ್ರೂ ಅನ್ಕೋಬೋದು, ಅವಳಿಗೆ ಚೆನ್ನಾಗಿ ಗೊತ್ತು ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ, ನಮ್ಮದು ಜೀವನ ಹೆಂಗೆ ನಡೀತಿದೆ ಎಲ್ಲನೂ ಅವಳಿಗೆ ಗೊತ್ತು. ಈಗ ಈಗ ಕೆಲವ್ರು ಏನಂತಾರೆ, ಈಗ ನಾನು ಮೊನ್ನೆ ಏನೋ ಒಂದು ಕಿಚನಿಗೆ ಬೇಕಿತ್ತು, ಒಂದು 500 ರುಪೀಸ್ದೇನೋ ಮೀಶೋದಲ್ಲಿ ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಂಡಿದ್ದೆ. ಕಷ್ಟ ಕಷ್ಟ ಅಂತಾಳೆ, ಅದೇನಕ್ಕೆ ಬೇಕಿತ್ತು, ಈಗ ಮನೆಗೆ ಬೇಕಾಗಿರೋ ವಸ್ತುನ ಕಷ್ಟ ಇದೆ ಅಂತ ತಗೊಂಡಿರ ಇರೋಕ್ಕಾಗುತ್ತಾ? ಸರಿ, ಈಗ ಕಷ್ಟ ಇದೆ ಅಂತ ನಾನು ಸತ್ತೋಗ್ಬಿಡೋಕ್ಕಾಗುತ್ತಾ? ನಾಳೆನೆ ಬದುಕಲೇಬೇಕು ನಾನು. ಆ ಕಷ್ಟನ ತುಳಿದು ಮೆಟ್ಟಿ ನಿಂತು ತೋರಿಸ್ಬೇಕು ಅಂದಾಗ ನಮ್ಗೇನು ಅಗತ್ಯ ಇರುತ್ತೋ ಅದನ್ನ ನಾನು ತಗೊಳ್ಳೇಬೇಕು. ನಾನೇನು ವೇಸ್ಟ್ ಖರ್ಚಂತೂ ಯಾವತ್ತೂ ಮಾಡಲ್ಲ. ಇನ್ನು ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಮಾಡ್ತಾರೆ, ನಾನು ಅವ್ರಿಗೆ ಬೈತಾ ಇರ್ತೀನಿ, ಅದು ಸುಮ್ಮನೆ ವೇಸ್ಟು ಬೇಡ ಅಂತಿರ್ತೀನಿ. ನಾನು ಆ ಥರ 1 ರೂಪಾಯಿನೂ ವೇಸ್ಟ್ ಖರ್ಚು ಮಾಡಲ್ಲ. ಸೊ ಈಗ ಮಕ್ಕಳಿರೋ ಮನೇಲಿ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ, ಅವರು ಅದು ಇದು ತಿನ್ನಕ್ಕೆ ಕೇಳ್ತಿರ್ತಾರೆ, ಕೊಡಿಸ್ಲೇಬೇಕಾಗುತ್ತೆ. ಕೊಡಿಸ್ತೀರಾ ಇಲ್ಲ ಇಲ್ಲ ಅಂತ ಯಾವಾಗೂ ಹೇಳೋಕ್ಕಾಗಲ್ಲ. ನಮ್ಮ ಕಷ್ಟ ಯಾವಾಗೂ ಇದ್ದಿದ್ದೆ ಅಂತ ನಾನು ಅದನ್ನು ಇಲ್ಲ ಅನ್ನಲ್ಲ, ಕೊಡಿಸ್ತೀನಿ, ತೊಗೊಂಬರ್ತೀನಿ, ಮಾಡ್ತೀನಿ, ಎಲ್ಲ ಮಾಡ್ತೀವಿ. ಆದ್ರೂ ಈ ಥರ ಈ ವರ್ಷ ತುಂಬಾ ಕಷ್ಟ ಆಗೋಯ್ತು. I hope 2025 ಆ ದೇವ್ರು ನಮ್ಮ ಪಾಲಿಗೆ ಒಳ್ಳೆ ದಿನಗಳನ್ನ ಕೊಡ್ತಾನೆ ಅಂತ ನಂಬಿದ್ದೀನಿ. ಅದ್ರಲ್ಲಿ ನಾನು ನಂಬಿರೋ ದೇವರು ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನಂಬಿಕೆ ನನಗಿದೆ. ಸೊ ಆ ದೇವರು ಕೈ ಬಿಡಲ್ಲ, ಒಳ್ಳೊಳ್ಳೆ ದಿನಗಳು ಬರಲಿ ಬೇಗ, ಆದಷ್ಟು ಬೇಗ. 2025 ಆಲ್ಮೋಸ್ಟ್ ಒಂದು ಅರ್ಧಕ್ಕೆ ಅರ್ಧನಾದ್ರು ಸಾಲ ತೀರಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ನಾನು ಪರ್ಸ್ನಲಾಗಿ. ಅದು ಮಂತ್ಲಿ ಮಂತ್ಲಿ EMI ಇರೋದು, ಹಸ್ಬೆಂಡ್ ಸ್ಯಾಲ್ರಿಲಿ ಕಟ್ಟಾಗುತ್ತೆ. ಬಟ್ ಆದ್ರೂ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿ ಅವ್ರಿಗೆ ಕೊಟ್ಟರೆ ಅದನ್ನು ಸ್ವಲ್ಪ ಸ್ವಲ್ಪನೇ ಕ್ಲಿಯರ್ ಮಾಡ್ಬೋದು, ಕಟ್ಬೋದಂತೆ ಹಂಗೆ. ಸೊ ಅದನ್ನು ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ 2025ಅಲ್ಲಿ. ಸ್ವಲ್ಪ ಇನ್ನೂ ಏನಾದರೂ ಯೂಟ್ಯೂಬ್ದು ಡೈಲಿ ವಿಡಿಯೋಸ್ ಮಾಡಾಕೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಇನ್ಮೇಲೆ 2024 ಅಂತೂ ಮಾಡೋಣ ಅಂದ್ಕೊಳೋದು ವಿಡಿಯೋಸ್ನ. ಏನಾದರೂ ಒಂದು ಬಂದಿರೋದು ಗೈಸ್, ಏನಾದರೂ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡೋದು ನನಗೆ. ಹಂಗಾಗಿ ಮೂಡ್ ಆಫ್ ಆಗಿಬಿಡೋದು ನನಗೆ, ಛೇ ಯಾವುದು ಬೇಡ, ಏನು ಮಾಡೋದು ಬೇಡ ಅನಿಸ್ಬಿಡೋದು. ಸೊ ಹಂಗಾಗಿ 2024ಅಲ್ಲಿ ನಾನು ಏನೇನು ಅನ್ಕೊತಿದ್ನೋ, ನೈಟ್ ಅನ್ಕೊಳೋದು ಬೆಳಗ್ಗೆ ಮಾಡಬೇಕು ಅಂತ, ಬೆಳಗ್ಗೆ ಅಷ್ಟರಲ್ಲಿ ಏನಾದರೂ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿರೋದು. ಆ ಸಮಸ್ಯೆಯಿಂದ ನಾನು ಆಚೆ ಬಂದು ಇನ್ನೊಂದು ಮಾಡೋಣ ಅನ್ನೋಷ್ಟರಲ್ಲಿ ಇನ್ನೊಂದು ಸಮಸ್ಯೆ. ಸೊ ಹಿಂಗೆ ಆಗೋಯ್ತು ನಮ್ಮದು. ಹಂಗಾಗಿ ಒಂದು ಏನು ಅಂದರೆ, ನಾವು ಮಂಗಳಗೌರಿದು ಪೂಜೆ ಮಾಡಿಸಿದ್ದೊಂದು ಮನೇಲಿ ಒಂದು ಪಾಸಿಟಿವ್ ವೈಬ್ಸ್ ಬಂದಂಗೆ ಅನ್ನಿಸ್ತು. ಅದಕ್ಕಿಂತ ಹೆಚ್ಚಾಗಿ ನಾನು ವರಮಹಾಲಕ್ಷ್ಮಿ ಯಾವ ವರ್ಷನೂ ಮಾಡಿರಲಿಲ್ಲ. ಆ ಕಷ್ಟದ ದಿನಗಳನ್ನೆಲ್ಲ ನೋಡಿ ಆಗಸ್ಟಲ್ಲಿ ನಾನು ಮುಂದಿನ ವರ್ಷದಷ್ಟರಲ್ಲಿ ನಮಗೆ ಒಂದು ಸ್ವಲ್ಪನಾದರೂ ಒಂಚೂರು ಒಳ್ಳೇದಾಯಿತು ಅಂತ ಕಣ್ಣಿಗೆ ಕಾಣಿಸಿದ್ರು, ನನ್ನ ಮನಸ್ಸಿಗೆ ಅನ್ಸಿದ್ರು, ಇನ್ನು ವರ್ಷ ವರ್ಷ ಮಾಡ್ಕೊಂಡು ಹೋಗೋಣ ಅಂತ ಸಂಕಲ್ಪ ಇಟ್ಟು ಮಾಡಿದ್ದು ನಾನು. ಗೊತ್ತಿಲ್ಲ, I hope ಇಲ್ಲಿವರೆಗೂ ಅದು ಏನೂ ನಡೆದಿಲ್ಲ. ನೋಡೋಣ, ಇನ್ನೂ ಟೈಮ್ ಇದೆ. 2025ಅಲ್ಲಿ ಆದರೂ ಆಗ್ಬೋದು, ಆಗುತ್ತೆ ಅಂತ ನಂಬಿದ್ದೀನಿ. ಆಗಲಿ ಅಂತಲೂ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ನನಗೆ ಒಳ್ಳೇದು ಬಯಸೋರು ಯಾರ್ಯಾರು ಇದ್ದೀರಾ ಅವರು ಆಗಲಿ ಅಂತ ಕೇಳ್ಕೊಳ್ಳಿ. ಅದರಲ್ಲೂ ಒಳ್ಳೇದು ಬಯಸೋದ್ಕಿಂತ ಕೆಟ್ಟದ್ದು ಬಯಸೋರೇ ಜಾಸ್ತಿ, ಇವಳಿಗೆ ಆಗಬಾರ್ದು ಅನ್ನೋರೇ ಜಾಸ್ತಿ. ಅದು ಇರಲಿ, ಯಾಕಂದರೆ ಹಂಗೆ ಬಯಸೋರ್ದು ಇರೋದ್ರಿಂದನೇ ಒಂದು ಸ್ವಲ್ಪ ಬೆಳೆಯೋಕ್ಕಾಗೋದು ಅಂತ ನನ್ನ ಅನಿಸಿಕೆ. ಸೊ ಒಳ್ಳೇದು ಆಗಲಿ ಅಂತ ನನ್ನ ಒಳ್ಳೇದು ಬಯಸೋರು ಬಯಸಿ, ಯಾರ್ಯಾರಿಗೆ ಇಷ್ಟ ಇಲ್ಲ ಕೆಟ್ಟದಾಗ್ಲಿ ಅಂತ ಬಯಸೋರು ಇದ್ದೀರಾ ಅವರು ಬಯಸ್ಕೊಳ್ಳಿ, ನನಗೆ ನೋ ಪ್ರಾಬ್ಲಮ್. ಸೊ ಈ ಥರ ಇತ್ತು. ನನ್ನ ಮಗಳು ಬಂದಿದ್ದಾಳೆ ಸ್ಕೂಲಿಂದ, ಅವಳದು ಕೇಳೋಣ 2024ಅಲ್ಲಿ ಏನೇನು ನಡೀತಾ ಅವಳ ಲೈಫಲ್ಲಿ ಅಂತ. ಏನೇನು ನಡೀತೆ?
ಎಕ್ಸಾಮ್ ನಡೀತು.
ಎಕ್ಸಾಮ್ ಅಲ್ಲ, ನಿನ್ಗೇನಾದ್ರೂ ಕಷ್ಟ ಅನ್ನಿಸ್ತಾ ಈ ವರ್ಷ? ಯಾಪೆ ಆಗಿದ್ದ?
ಅಂದರೆ ಈ ವರ್ಷದಲ್ಲಿ ಅರ್ಧಕ್ಕಲ್ಲ, ಅರ್ಧಕ್ಕಿಂತ ಒಂಚೂರು ಮುಂದಕ್ಕೆ ಅರ್ಧ ಬೈತಾನೆ ಇರ್ತೀಯ. ಈ ವರ್ಷ ನೀನೇ.
ಯಾರು? ನಾನು
ಈ ವರ್ಷ ತುಂಬ ಬೈದ್ಬಿಟ್ಟಿದೀಯ.
ಅದೇನಾಗತ್ತೆ ಗೊತ್ತಾ ಗೈಸ್, ನಾನೇನೋ ಟೆನ್ಷನ್ ಹೇಳದ್ನಲ್ಲ, ಈ ವರ್ಷ ಒಂದು ಸಮಸ್ಯೆ ಹೋದ್ರೆ ಒಂದು ಸಮಸ್ಯೆ ಕಾಡೋದು ನಮಗೆ. ಆ ಟೆನ್ಷನಲ್ಲಿ ಇರ್ತೀನಿ ನಾನು. ಇವಳು ಬಂದು ಸುಮ್ಮನೆ ತಲೆ ಹರಟೆ, ಅದು ಮಾಡು ಇದನ್ ಕೊಡು ಅದು ಕೊಡು ಅನ್ಕೊಂಡು ಬರ್ತಾಳ. ಅವಾಗ ನಾವು ಟೆನ್ಷನಲ್ಲಿ ಇದ್ದಾಗ ಏನಾಗುತ್ತೆ ಹೇಳಿ ಬೈಕ್ ಕಳಿಸ್ತೀವಿ, ಅದೇ ಆಗೋದು.
ಮತ್ತು ಹೊಡೆಯುತ್ತ.
ಹೊಡೆದು ಏನು ಕೈ ಕಾಲು ಮುರಿದ್ಬಿಟ್ಟಿದ್ದೀನಿ
ಅದಕ್ಕೆ ನೋಡು.
ನೋಡಿ, ಇಲ್ಲಿ ಕೈ ಮುರಿದ್ಬಿಟ್ಟಿದ್ದೀನಿ ಹಿಂಗೆ.
ಮುರ್ದಿಲ್ಲ ಗೈಸ್, ಬೈದಿರೆ ಮತ್ತೆ ಈ ಥರ ಹೊಡೆಯುತ್ತೆ ಹಿಂಗೆ ಹಿಂಗೆ.
ಆಯ್ತು, ಇನ್ನೇನು ನಡೀತೆ ಹೇಳು.
ಆಮೇಲೆ ಎಲ್ಲ ರಿವೈವ್ ಮಾಡ್ಕೊತಿದ್ದೀನಿ, ಮತ್ತೆ ಬ್ಯಾಕ್ ಹೋಗ್ತಿದ್ದೀನಿ.
ನೀನು ಹೋಗೋ ಅಷ್ಟ್ರಲ್ಲಿ ಸಬ್ಸ್ಕ್ರೈಬರ್ಸ್ ಎಲ್ಲ ಮನೆಗೆ ಹೋಗಿರ್ತಾರೆ.
ಮನೇಲಿ ತಾನೇ ನೋಡ್ತಾ ಇರ್ತಾರೆ. ನೋಡು ಗೈಸ್,
ಎಲ್ ರೋಡಲ್ಲಿ ನೋಡ್ತಿರ್ಬೋದು, ಮನೇಲೆ ಕುತ್ಕೊಂಡೆ ನೋಡ್ತಾರೆ ಅಂತ ಯಾಕೆ ಅನ್ಕೊಂತೀಯ?
ಮನೇಲೂ ನೋಡ್ತಿರ್ಬೋದು.
ಬಸ್ ಸ್ಟಾಪಲ್ಲಿ ಕುತ್ಕೊಂಡು ನೋಡ್ತಾರೆ, ಕಾರಲ್ಲಿ ಕುತ್ಕೊಂಡು ನೋಡ್ತಾರೆ, ಅವ್ರಿಗೆ ಎಲ್ಲಿ ಇಷ್ಟನ ಅಲ್ಲಿ ನೋಡ್ತಾರೆ. ನೀನ್ ಹೇಳು, ನೀನ್ ಹೇಳೀಗ,
ಮನೇಲೂ ನೋಡ್ತಿರೋರು ಗೈಸ್, ಈ ವ್ಲಾಗ್ನ ಮನೇಲಿ ನೋಡ್ತಿರೋರು ಕಮೆಂಟ್ ಮಾಡಿ ಗೈಸ್.
ಈಗ ನೀನ್ ಹೇಳು,
ನೋಡಿ ಗೈಸ್, ಹಿಂಗೆ ಸುಮ್ಮನೆ ಹಿಂಗೆ ಹೊಡಿತಾರೆ.
ಹೇಳೀಗ ಏನ್ ನಡೀತು ಅಂತ.
ಅಲ್ಲೇ ಅಲ್ಲೇ ಮಾಡ್ತಿದ್ದಾರೆ ನನ್ನ ಮೇಲೆ.
ಹ್ಞೂ, ಅಲ್ಲೇ ಏನ್ ನಡೀತು ಅಷ್ಟೇ.
ಇಲ್ಲ ಅಷ್ಟೇ.
ಚೆನ್ನಾಗಿದೆ ನಿನ್ ಲೈಫ್ ಬಿಡು, ಎಲ್ಲಾನು ಚೆನ್ನಾಗಿತ್ತು, ಆರೋಗ್ಯನೂ ಚೆನ್ನಾಗಿತ್ತು.
ನನ್ನ ಲಕ್ಕು.
ನೀನ್ ಕೇಳಿದ ಏನೇ ನಮಗೆ ಪ್ರಾಬ್ಲಮ್ಸ್ ಇದ್ರೂ ನಿಮ್ಮಪ್ಪ ಏನು ನಿಂಗೆ ತಂದ್ಕೊಡೋದು ಕಮ್ಮಿ ಮಾಡಿಲ್ಲ, ಎಲ್ಲ ತಂದ್ಕೊಟ್ಟಿದೆ, ಎಲ್ಲ ನೀನು ಕೇಳಿದ್ದೆಲ್ಲ ಮಾಡಿದೆ. ನೆಕ್ಸ್ಟ್ 2025 ಏನು ಬೇಕು, ಏನು ಆಸೆ ಇಟ್ಕೊಂಡಿದ್ಯಾ?
ಬರ್ತಡೇ ಗಿಫ್ಟ್ ಒಂದು ಅಂದರೆ ಎಲ್ಲರೂ ಸೈಕಲ್ ಓಡಿಸ್ತಿರ್ತಾರೆ, ನಾನು ಕೇಳಿದ್ರೆ ಕೊಡಲ್ಲ ಅಂತಾರೆ, ಒಂಥರ ಆಗ್ಬಿಡುತ್ತೆ ನನಗೆ.
ಹ್ಞೂ, ಆಯಿತು, ದೇವ್ರಲ್ಲಿ ಕೇಳ್ಕೊ, 2025 ನಮ್ಮ ಪಪ್ಪ ನಂಗೊಂದು ಸೈಕಲ್ ಕೊಡಿಸ್ಲಿ.
ನಾನು May 3 ನನ್ನ ಬರ್ತಡೇಗೆ ಸಾಕು ಕೊಡಿಸು ಅಷ್ಟೇ, ಅದೊಂದೇ ಗಿಫ್ಟು.
ದುಡ್ಡಿದ್ರೆ ಕೊಡಿಸ್ತೀನಿ.
ಆಗಿನೊಂದು
ಬೇರೆ ಇನ್ನೇನಿದೆ?
ಆಮೇಲೆ ನನಗೆ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ದು ಫೈನಲು ಇದು ಏನು ಬೋರ್ಡ್ ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬರಬೇಕು ನನಗೆ.
ಏನಾದ್ರು ಸಾಧನೆ ಮಾಡಬೇಕು. ಹ್ಞೂ, ಔಟ್ ಆಫ್ ಔಟ್ ಬರಬೇಕು.
ಬುದ್ಧಿಲಿ ನೆನಪಿನ ಶಕ್ತಿ ಇರಬೇಕು ಅದು.
ಹ್ಞೂ, ಆಮೇಲೆ
ಆಮೇಲೆ ಒಂದು ಸತಿನೂ ಬೈಬಾರ್ದು ನೀನು ನನಗೆ ಇಡೀ
ಹ್ಞೂ ಬೈದಿರ ನೀನಿರೋಳು, ಸಕ್ಕ ಶುದ್ಧ ತರಲೆಯವಳು.
ಇಡೀ ವರ್ಷ.
ಹ್ಞೂ, ಮತ್ತೆ ತರಲೇನೆ ನೀನು.
ಗೈಸ್
ಎಷ್ಟು ತಲೆ ಕೆಡಿಸ್ತಾಳೆ ಅಂದ್ರೆ ಸಕ್ಕ ತಲೆ ಕೆಡಿಸ್ತಾಳೆ ಗೈಸ್ ಇವಳು.
ನಾನು ಎಲ್ಲೆಲ್ಲಿ ಹೆಂಗೆ ಹೆಂಗಿರ್ಬೇಕು ಹಂಗಿರ್ತೀನಿ ಗೈಸ್.
ಓ ಮೈ ಗಾಡ್,
ಹಂಗಿಲ್ಲ ನಾನು, ಅಲ್ಲ ಹಂಗಿಲ್ಲ ಅಂತ ಹೇಳ್ದೆ.
ಇದೆಯಾ ಬಿಡು.
ಬ್ಯಾಕ್ಗ್ರೌಂಡ್.
ಸೊ ಅಷ್ಟೇನಾ ನಿಂದು ಆಸೆ 2025 ಇನ್ನೇನಿಲ್ವಾ?
ಹೇಳು.
ಸೈಕಲ್ ಒಂದು, ಮಾರ್ಕ್ಸ್ ಚೆನ್ನಾಗಿ ಬರ್ಬೇಕಿದೆ, ಎರಡೇ.
ಆಮೇಲೆ
ಅಷ್ಟೇ, ಎರಡು ಹೇಳಿದ್ದೆ ಅಷ್ಟೇ.
ತಿನ್ನಬೇಕು. ನಾನು ಏನೇನು ಅನ್ಕೊಂತೀನೋ ಅದೆಲ್ಲ ತಿಂತಾ ಇರಬೇಕು.
ಅದೆಲ್ಲ ನಾರ್ಮಲ್, ಅದೊಂದು ವಿಷಯ,
ಏನು
ಅದೆಲ್ಲ ಸಿಕ್ಕೇ ಸಿಗುತ್ತೆ.
ಬಿಟ್ಲ ಬೈಯಲ್ಲ ಅಂದರೆ ಹೇಳ್ತೀನಿ.
ಅಲ್ಲೆಲ್ಲ ಏನು ತಗೋಬಾರ್ದು ವೇಸ್ಟಲ್ಲಿ.
ಡೆಕಾತ್ಲಾನಲ್ಲಿ ಗೈಸ್, ಡೆಕಾತ್ಲಾನಲ್ಲಿ ಅಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ತಾನೆ. ಅಕ್ಕಂದದು ಬಾಲು, ಅದು ಅಕ್ಕ ಫಸ್ಟ್ ಶೀರಾಗಿ ತೊಗೊಂಡಿದ್ದ ಬಾಲು ಈಗಲೂ ಐತೆ ಅದು, ಗಾಳಿ ಹೋದ್ರು ಚೆನ್ನಾಗಿ. ಡೆಕಾತ್ಲಾನ್ದು ಫುಲ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಈಗ ಇವಳ್ದು 2025 ಇರೋ ಆಸೆ, wish ಅವಳಿಗಿರೋದು ಒಂದು ಸೈಕಲ್ಲು ಮತ್ತೆ marks ಬರಬೇಕು, ಎರಡೇ ಅಷ್ಟೇ.
ಬರೀ ಸ್ಪೋರ್ಟ್ಸ್ ತಗೋ, sports items, bat ball bat ball bat ball ತಗೋಬೇಕು.
ನಂದು ಹೇಳದ್ನಲ್ಲ, ನಂದು ಸಾಲಗಳು ಸ್ವಲ್ಪ, ನಮ್ಮ ಹಸ್ಬೆಂಡ್ಗೆ ಇರೋ ಸಾಲನ ಸ್ವಲ್ಪ ಹೊರೆ, ಅವರ ಮೈ ಮೇಲಿರೋ ಹೊರೆನ ಕಡಿಮೆ ಮಾಡಬೇಕು.
ಅಷ್ಟೇ.
ಸಾರಿ, ಅವ್ರು ಒತ್ತಿರೋ ಹೊರೆ, ಸಾಲದ ಹೊರೆಯಲ್ಲಿ ನಾನು ಭಾಗಿಯಾಗಿ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ದೇವರು ಎಷ್ಟು ಮಟ್ಟಿಗೆ ನನಗೆ ಎಲ್ಪ್ ಮಾಡ್ತಾನೆ, ಸಹಾಯ ಮಾಡ್ತಾನೆ ಈ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಆಗಬೇಕೆಲ್ಲ ಒಳ್ಳೇದಾಗಬೇಕು ಅಂತ. ಎಲ್ಲರಿಗೂ ಈ 2024ರಲ್ಲಿ ಯಾರ್ಯಾರು ತುಂಬಾ ಸ್ಟ್ರಗಲ್ ಮಾಡಿ, ತುಂಬ ಕೆಟ್ಟ ದಿನಗಳನ್ನ ನೋಡಿ, ತುಂಬಾ ಕಷ್ಟಗಳನ್ನ ನೋಡಿದ್ದೀರಾ, ಅವ್ರಿಗೆಲ್ಲ 2025ಅಲ್ಲಿ ನಾನು ಪರ್ಸ್ನಲಾಗಿ ನಂಬೋ ವೀರಭದ್ರ ಸ್ವಾಮಿ ದೇವರು ಮತ್ತು ಎಲ್ಲ ದೇವ ಒಬ್ಬನೇ ನಾಮ ಹಲವು ಅಂತಾರೆ. ಒಟ್ಟಿನಲ್ಲಿ ಆ ದೇವರು ನಿಮ್ಗೆಲ್ಲರಿಗೂ, ಕಷ್ಟ ನೋಡಿರೋ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಿಮ್ಮ ಆಸೆಗಳು ಏನೇನಿದೆ ಅದು 2025ಅಲ್ಲಿ ನಿಮ್ಮೆಲ್ಲರಿಗೂ ಈಡೇರಲಿ ಅಂತಲೂ ಕೇಳ್ಕೊತೀನಿ ದೇವರಲ್ಲಿ ನಿಮ್ಮ ಎಲ್ಲರ ಪರವಾಗಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.
ಮತ್ತೆ ಗಾಯ್ಸ್, ನಮ್ಮಮ್ಮಂಗೆ ಸಂಬಳ, ನಮ್ಮಮ್ಮಂಗೆ ಯಾವಾಗಲೂ ಕೆಲಸ ಸಿಗ್ತಿರ್ಬೇಕು. ಆಗ ನಮ್ಮಮ್ಮ ನಂಗೆ 100 ರೂಪಾಯಿ ಕೊಡ್ತಾರೆ ಗಾಯ್ಸ್. ಅದಕ್ಕೆ ನಂಗೆ ದುಡ್ಡು ಬರೋಕ್ಕೋಸ್ಕರ ನಮ್ಮಮ್ಮಂಗೆ ಕೆಲಸ ಸಿಗಬೇಕು.
ಅವಳ ಬಾಯಾರಿಕೆಯಿಂದ ಕೆಲಸನಾದ್ರೂ ಸಿಗಂಗಾಗ್ಲಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ.
ಮೇಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys.
ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ
Thank you very much.
ಎಲ್ಲರಿಗೂ ಬಾಯ್.